ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರೂರಲ್ಲಾದಂಥ ಘಟನೆ ಇಡೀ ದೇಶ ಬೆಚ್ಚಿ ಬೆರಗಾಗಿದೆ. ಈ ಥರ ಘಟನೆ ಯಾವತ್ತೂ ಕೂಡ ಒಂದು political ಪಾರ್ಟಿಯಲ್ಲಿ ದೇಶದ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ. ಕರೂರಲ್ಲಾಗಿರುವಂಥ ಘಟನೆ ಸಣ್ಣ ಸಣ್ಣ ಮಕ್ಕಳು ಕೂಡ ಸತ್ತಿರೋದಂತ ನಾವು ನೋಡ್ತೀವಿ. ನಾವು ಇಲ್ಲಿ ವಿಧಾನಸೌಧದ ಮುಂದೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡಿದಂಥ ಆರ್ ಸಿ ಬಿ ಅನಾಹುತವನ್ನ ನೋಡಿ ಸುಮಾರು ಹನ್ನೊಂದು ಜನ ಈ ಅನಾಹುತದಲ್ಲಿ ಮಕ್ಕಳು ಎಲ್ಲ ಸತ್ತಿದ್ರು. ಅದೇ ನಮಗೆ ದೊಡ್ಡ ಆಘಾತ. ಇದಾದ ಮೇಲೆ ಇವತ್ತು ಚಲನಚಿತ್ರ ನಟ ಅವರ ರಾಜಕೀಯ ರ್ಯಾಲಿಯಲ್ಲಿ T V C T V K party ನಮ್ಮ ಸುಧಾಕರ್ ರೆಡ್ಡಿ ಅವರು ತಮಿಳುನಾಡಿನ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡ್ತಾರೆ, ತಮಿಳುನಾಡಲ್ಲಿ ಹೋಗಿ ಭೇಟಿ ಮಾಡ್ತಾರೆ ಸುಧಾಕರ್ ರೆಡ್ಡಿ ಅವರು ಕೂಡ ಅಲ್ಲಿ ಇನ್ಚಾರ್ಜ್ ಆಗಿ. ಈ ಘಟನೆ ಇಡೀ ಸಾರ್ವಜನಿಕರಲ್ಲಿ ಒಂದು ರೀತಿ ಸಂತಾಪ ಒಂದ್ ಕಡೆ, ಒಂದು ರೀತಿ ದಿಗ್ಭ್ರಾಂತಿಯನ್ನ ಉಂಟು ಮಾಡಿದೆ. ನನಗೆ ನಾನು ಅಲ್ಲಿನ ಡಿ ಎಂ ಕೆ ಸರ್ಕಾರ ಇವತ್ತು ಇದರಿಂದ ನುಣುಚಿಕೊಂಡು ಆ ಯಾರು ಫಿಲಂ ಆಕ್ಟರ್ ಇದ್ದಾನೆ ವಿಜಯ್, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು, ಅವ್ರ ಮೇಲೆ ಕ್ರಮ ಹಾಕಬೇಕು ಅನ್ನೋ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದೆ. ನಾನು ಸರ್ಕಾರಕ್ಕೆ ಕೇಳೋದು, ಡಿ ಎಂ ಕೆ ಸರ್ಕಾರಕ್ಕೆ, ನೀವು ಪರ್ಮಿಷನ್ ಕೊಟ್ಟಿದ್ದು ಎಷ್ಟು ಜನಕ್ಕೆ? ಹತ್ತು ಸಾವಿರ ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದು. ಅವರು ಐದು ಗಂಟೆ ಆರು ಗಂಟೆ ಲೇಟಾಗಿ ಬಂದಿದ್ದಾರೆ. ಅವ್ರಿಗೆ ಊಟ ನೀರು ಏನೂ ಇಲ್ಲ. ಅವ್ರಿಗೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ನೀವು ಯಾಕೆ ಮಾಡಲಿಲ್ಲ? ಹಿಂದೆ ಮದ್ರಾಸ್ ಹೈಕೋರ್ಟು ಇದ್ರ ಬಗ್ಗೆ, ಈ ರ್ಯಾಲಿ ಬಗ್ಗೆ, ವಿಜಯನ್ ರ್ಯಾಲಿ ಬಗ್ಗೆ ಒಂದು ನಿರ್ದೇಶನವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ನೀವು ಕ್ರಮ ತೆಗೆದುಕೊಳ್ಬೇಕು, ಇದನ್ನು ಮಾನಿಟರ್ ಮಾಡಬೇಕು ಅಂತೇಳಿ ಮದ್ರಾಸ್ ಹೈಕೋರ್ಟು ಕೂಡ ಸರ್ಕಾರಕ್ಕೆ ಒಂಥರ ಚಾಟಿ ಏಟನ್ನು ಕೊಟ್ಟಿತ್ತು. ಅದನ್ನು ಅವರು ಧಿಕ್ಕರಿಸ್ಬಿಟ್ಟಿದ್ದಾರೆ. ಈಗ ಪರಿಹಾರ ಘೋಷಣೆ ಮಾಡಿರೋದು ಅದು ಬೇರೆ ಪ್ರಶ್ನೆ. ಆದರೆ ಈ ಅನಾಹುತಕ್ಕೆ ನೇರ ಸರ್ಕಾರ, ಅಲ್ಲಿನ ಡಿ ಎಂ ಕೆ ಸರ್ಕಾರ, ವಿಜಯನ್ ಬಂದು ರ್ಯಾಲಿ ಮಾಡ್ತಾರೆ, ಹೋಗ್ತಾರೆ, ಅದು ಬೇರೆ. ಅವ್ರದ್ದು ದೊಡ್ಡ ತಪ್ಪಿದೆ ಅದರಲ್ಲಿ. ಆದ ತಕ್ಷಣ ಕ್ಷಮಾಪಣೆ ಕೇಳಬೇಕಾಯ್ತು. ನೊಂದಂಥ ಆಸ್ಪತ್ರೆಗಳಿಗೆ ಆ ವಿಜಯನ್ ಬರಬೇಕಾಗಿತ್ತು, ಬಂದಿಲ್ಲ ಅವರೂ ಕೂಡ. ಡಿ ಎಂ ಕೆ ಸರ್ಕಾರ ಇವತ್ತು ಅದನ್ನು ನ್ಯಾಯಾಂಗ ತನಿಖೆಗೆ ಕೊಡಲಿಲ್ಲ. ರಿಟೈರ್ಡ್ ಜಡ್ಜ್ ಮುಖಾಂತರ ಹೇಳಿದ್ದಾರೆ, ನಮ್ಮ ತಮಿಳುನಾಡಿನ ಬಿ ಜೆ ಪಿ ಘಟಕ ಇದು ನ್ಯಾಯಾಂಗ ತನಿಖೆ ಆಗಬೇಕು, ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಆಗಬೇಕು. ಯಾಕೆಂದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರನೇ ಮೇಯ್ನ್.
ಬೇರೆ ಬೇರೆ ಪ್ರೊಟೆಸ್ಟ್ಗಳು ನಡೀತದೆ ದೇಶದಲ್ಲಿ, ಬೇರೆ ಬೇರೆ ಪ್ರೊಟೆಸ್ಟ್ಗಳು ನಡೀತದೆ, ರಾಜ್ಯದಲ್ಲೂ ನಡೀತದೆ. ಆದರೆ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದೀರಾ ನೀವು. ಇದೆಲ್ಲ ಆದ್ಮೇಲೂ ಕೂಡ ನೀವು ಈ ಅನಾಹುತದಿಂದ ನು ನುಸುಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಇದರ ಈ ಐವತ್ತು ಜನರ ಸಾವಿಗೆ ನೇರ ಕಾರಣ ಅಲ್ಲಿನ ಸ್ಟಾಲಿನ್, ಡಿ ಎಂ ಕೆ ಸರ್ಕಾರನೇ ನೇರ ಕಾರಣ. ಅವ್ರ ಮೇಲೆ ಕ್ರಮ ಆಗಬೇಕು, ಸಿಟ್ಟಿಂಗ್ ಜಡ್ಜಿಂದ ನ್ಯಾಯಾಂಗ ತನಿಖೆ ಆಗಬೇಕು ಅಂತೇಳಿ ನಾವು ಕರ್ನಾಟಕ ಬಿಜೆಪಿ ಘಟಕನೂ ಕೂಡ ಆಗ್ರಹವನ್ನ ಮಾಡ್ತೀರಿ. ಈಗಾಗಲೇ ತಮಿಳುನಾಡು ಬಿಜೆಪಿ ಘಟಕ ನಮ್ಮ ಸುಧಾಕರ್ ರೆಡ್ಡಿ ಅವರು ಕೂಡ ಈಗಾಗಲೇ ನ್ಯಾಯಾಂಗ ತನಿಖೆಗೆ ಆಗ್ರಹವನ್ನ ಮಾಡಿದ್ದಾರೆ.
ಸರ್ವೆ ಸಂಬಂಧಪಟ್ಟಂತೆ ಸರ್ ಬೇಕು, ಸಮೀಕ್ಷೆ ಬರುವಾಗ ಸಮೀಕ್ಷೆಗೆ ಬರುವಾಗ ಅನ್ನುವಂಥ ಚರ್ಚೆ ನಿನ್ನೆ ಆಗಿದೆ. ಅಸಹಕಾರನ ಬೆಂಬಲನ ಏ ಬಿಜೆಪಿ ನಿಲುವೇನು ಅಂತ?
ನೋಡಿ, ಆ ಥರದ ಯಾವುದೇ ರೀತಿ ಚರ್ಚೆಗಳು ನಮ್ಮಲ್ಲಿ ನಡೆದಿಲ್ಲ. ಇಲ್ಲಿ ಹೈಕೋರ್ಟು ಕೂಡ ಸ್ಪಷ್ಟವಾಗಿ ಹೇಳಿದೆ, ಇದು ಬಹಳ ಸೂಕ್ಷ್ಮವಾದಂಥ ವಿಚಾರ, ನೀವೇನಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದೀರಿ, ಅದು ಸಹ ಪಬ್ಲಿಸಿಟಿ ಆಗಬಾರ್ದು, ಅದು ಕಾನ್ಫಿಡೆನ್ಷಿಯಲ್ಲು, ಸಾರ್ವಜನಿಕರ ವೈಯಕ್ತಿಕ ವಿಚಾರಗಳನ್ನೆಲ್ಲ ಇದರಲ್ಲಿ ಕೇಳಿದ್ದೀರಾ, ನೀವು ಎಷ್ಟು ಟ್ಯಾಕ್ಸ್ ಕಟ್ತೀರಾ, ನೀವೇನು ಉದ್ಯೋಗ ಮಾಡ್ತೀರಾ, ನಿಮ್ಮ ಮೇಲೆ ಯಾರಾದರೂ ಕೋಪ ನಿಮ್ಮ ಮೇಲೆ ಕೋಪ ಇದೆಯಾ, ನಿಮ್ಮ ಜಾತಿ ಮೇಲೆ ನಿಂದನೆ ಮಾಡಿದಾರೆ, ಈ ಥರದ್ದೆಲ್ಲ ಭಾಳ ಇರಿಟೇಷನ್ ಆಗುವಂಥ ಒಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಯಾವ್ಯಾವ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಸಾಧ್ಯನೋ ಅಷ್ಟು ಮಾತ್ರ ಕೊಡಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಕೊಡಬೇಡಿ ನೀವು, ಅದೇನು ತಪ್ಪೇನಾಗಲ್ಲ. ಹೈಕೋರ್ಟನ್ನು ಕೂಡ ಹೇಳಿದೆ, ರಾಜ್ಯ ಸರ್ಕಾರ ಇದನ್ನ ರಾಜಕೀಯ ಗಾಳವಾಗಿ ಬಳಸ್ಕೊತಾ ಇದೆ, ಇದನ್ನ ಉಪಯೋಗ ಮಾಡಿಕೊಂಡು ಮುಂದಿನ ದಿನದಲ್ಲಿ ರಾಜ್ಯದ ಜನತೆಗೆ ಕಿರುಕುಳ ಕೊಡೋಕ್ಕೆ. ಈಗ ಸರ್ಕಾರ ಪಾಪರ್ ಔಟಿದೆ, ಅವ್ರ ಖಜಾನೆ ಪೂರ್ತಿನಿ ಪೆನಾಲ್ ಹಾಕಿ ತೊಳೆದ್ಬಿಟ್ಟು ಡಬ್ಬ ಎತ್ತಿ ಇಟ್ಬಿಟ್ಟವ್ರೆ ಖಜಾನೆನ, ಏನೂ ಇಲ್ಲ, ದುಡ್ಡಿಲ್ಲ. ಈಗ ಅವರು ರೇಷನ್ ಕಾರ್ಡ್ ರದ್ದು ಮಾಡಬೇಕು, ಆಸ್ಪತ್ರೆ ಕಾರ್ಡ್ ರದ್ದು ಮಾಡಬೇಕು, ಅವರು ಸಾಮಾಜಿಕ ವಸ್ತುಗಳನ್ನು ಏನು ಕೊಡ್ತೀರಿ ನಾವು, ಟೈಲರಿಂಗ್ ಮಿಷಿನು, ಆಟೋ ರಿಕ್ಷಾ, ಅದನ್ನು ರದ್ದು ಮಾಡಬೇಕು. ಆ ರದ್ದು ಮಾಡೋಕ್ಕೆ ಏನಾನ ಒಂದು ಮಾನದಂಡ ಬೇಕು. ಈ ಮಾನದಂಡ ಸಿಕ್ಕಿದ್ರೆ ನೋಡಿ, ನಿಮ್ಮ ration card, auto rickshaw loan, self loan, ನಿಗಮಗಳ ಲೋನು ಎಲ್ಲನೂ ಕಟ್ ಮಾಡಾಕ್ಬಿಡ್ತಾರೆ. ಇವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಅವರು ಒಳ್ಳೇದು ಮಾಡೋದಕ್ಕಲ್ಲ, ಈ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು ಒಳ್ಳೇದಕ್ಕಲ್ಲ. ಮುಂದೆ ನಿಮ್ಮ ಏನೇನು ಸರ್ಕಾರದಿಂದ ಫ್ರೀಗಳು ಬರ್ತತೆ ಅದಕ್ಕೆಲ್ಲ ಕತ್ತರಿ, cut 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 cut, censor cut ಹೊಡೆದಂಗೆ ಹೊಡಿತಾರೆ. ಇದು ರಾಜ್ಯ ಸರ್ಕಾರದಲ್ಲಿ ಪಾಪರ್ ಆಗಿರೋದಕ್ಕೆ ಮುಂದಿನ ಬಡ್ಜೆಟಲ್ಲಿ ಅವರಿಗೆ ಸುಮಾರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ಅಪಾಯಿಂಟ್ಮೆಂಟು ಮಾಡಿಲ್ಲ.
ಯಾವುದೇ ಅಪಾಯಿಂಟ್ಮೆಂಟ್ಗಳು ಮಾಡಿಲ್ಲ. ಕ್ಲರ್ಕಿಂದ ಹಿಡಿದು ಪಿ ಒನ್ ಇಂದ ಹಿಡಿದು ಎಲ್ಲಿ ಡಿ ಸಿ ವರ್ಕ್ ಯಾವುದೇ ಅಪಾಯಿಂಟ್ಮೆಂಟನ್ನು ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ದುಡ್ಡಿಲ್ಲ. ಮುಂದಿನ ಬಡ್ಜೆಟ್ಟು ಸಿದ್ದರಾಮಯ್ಯನವ್ರಿಗೆ ಅದೊಂಥರ ಕಗ್ಗಟ್ಟಾಗೋಗಿದೆ, ಏನೋ ಕಬ್ಬಿಣದ ಕಡಲೆ ಅವ್ರಿಗೆ ಈಗ. ಅದಕ್ಕೆ ಈ ಫ್ರೀಗಳನ್ನು ಕಡಿಮೆ ಮಾಡಿಕೊಂಡು ಒಂದು ಇಪ್ಪತ್ತು ಸಾವಿರ ಕೋಟಿನ ಫ್ರೀಯಿಂದ ತೆಗಿಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಈ ಒಂದು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಇದು ಸಾಮಾಜಿಕ ಶೈಕ್ಷಣಿಕ ಸಮಿತಿ ಅಲ್ಲ, ಸಿದ್ದರಾಮಯ್ಯನವರ ಜಾತಿ ಸಮೀಕ್ಷೆ ಇದು. ಇದರಲ್ಲಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಎಲ್ಲ ತಗೊಂಡು ನಿಮಗೆ ನಾಮ ಹಾಕ್ತಾರೆ. ಇದು ನಾಮದ ಸಮೀಕ್ಷೆ, ಪಂಗನಾಮದ ಸಮೀಕ್ಷೆ. ಅದಕ್ಕೆ ಹುಷಾರಾಗಿರಿ. ನೀವು ಏನು ನಿಮಗೆ ದಾಖಲೆಗಳು ಬೇಕು ಅನ್ಸ್ ಅಷ್ಟು ಮಾತ್ರ ಕೊಡಿ. ನಿಮ್ಮ ವೈಯಕ್ತಿಕ ದಾಖಲೆಗಳನ್ನು ಕೊಟ್ಟು ನೀವು ಬರುವಂಥ ಮುಂದೆ ಬರುವಂಥ ಸರ್ಕಾರದ ಸವಲತ್ತುಗಳು, ಯಾಕೆಂದರೆ ಈ ಸರ್ಕಾರ ಇನ್ನು ಎರಡೇ ವರ್ಷ ಇರೋದು. ಈ ಎರಡು ವರ್ಷ ಆದಮೇಲೆ ಔಟ್ ಗೋಯಿಂಗ್ ಸರ್ಕಾರ ಮುಗ್ದೋಗ್ತಾ ಇದೆ ಅವ್ರಿಗೆ. ಮುಂದೆ ಬರದ ಸರ್ಕಾರದಲ್ಲೂ ನಮಗೆ ಸವಲತ್ತುಗಳು ಸರಿಯಾಗಿ ಸಿಗಬೇಕು ಅಂದರೆ ನೀವು ಹುಷಾರಾಗಿ ನಿಮ್ಮ ಮಾಹಿತಿಯನ್ನು ಕೊಡಿ ಅನ್ನೋ ಒಂದು ಮಾತನ್ನ ರಾಜ್ಯದ ಜನತೆಗೆ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ. ಕೋರ್ ಕಮಿಟಿ ಸಭೆ ಮಾಡಿದ್ದು ಅದಕ್ಕೋಸ್ಕರನೇ ಕೋರ್ ಕಮಿಟಿ ಸಭೆ ಮಾಡಿದ್ದೀರಿ. ನಾನು ಮತ್ತು ನಮ್ಮ ತಂಡ, ನಾನು ಬೆಳಗಾವಿ, ರಾಯಚೂರು, ಬಿಜಾಪುರ ಈ ಭಾಗದಲ್ಲಿ ನಾನು ಕೂಡ ಪ್ರವಾಸ ಮಾಡ್ತಾ ಇದ್ದೀನಿ. ಅಧ್ಯಕ್ಷರು ಅವರು ನಾಳೆ ಗುಲ್ಬರ್ಗ, ಬೀದರ್ ಆ ಕಡೆ ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ಮಳೆ ಹಾನಿ ಆಗಿರುವಂಥ ಸಂದರ್ಭದಲ್ಲಿ ಹಿಂದೆ ಬಿಜೆಪಿ ಜನ ಯೋಚನೆ ಮಾಡಬೇಕು. ಹಿಂದೆ ಮಳೆ ಹಾನಿ ಆದಾಗ ಬಿಜೆಪಿ ಸರ್ಕಾರ ಏನೇನು ಫೆಸಿಲಿಟಿ ಕೊಟ್ಟಿತ್ತು, ಈ ಮನೆಯಾಳ ಕಾಂಗ್ರೆಸ್ ಅವ್ರು ಬಂದ್ಮೇಲೆ ಏನ್ ಕೊಡ್ತಾ ಇದ್ದಾರೆ, ಇದನ್ನ ಜನ ಟ್ಯಾಲಿ ಮಾಡಬೇಕು. ಈ ವ್ಯತ್ಯಾಸಗಳನ್ನ ಜನ ಗುರುತು ಮಾಡಬೇಕು. ಹಿಂದೆ ಇದ್ದಾಗ ನಾವು ಅವ್ರಿಗೆ ಏನೇನು ಲಾಸ್ ಆಗುತ್ತೋ ಅದಕ್ಕೆ ಡಬಲ್ ಕೊಟ್ಟಿದ್ರಿ. ಮನೆಗಳಿಗೆ ನಾವು ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ರಿ, ಮೂರು ಲಕ್ಷ ರೂಪಾಯಿ ಬಿದ್ದೋದ್ ಮನೆಗಳಿಗೆ ಪರಿಹಾರ ಕೊಟ್ಟಿದ್ರಿ. ಈ ಮನೆಯಾಳ ಸರ್ಕಾರ ಏನು ಮಾಡ್ತಾ ಇಲ್ಲ. ಫ್ಲಡ್ಡಲ್ಲಿ ಈ ಸರ್ಕಾರ ಯಾವುದೇ ರೀತಿ ರೈತರ ಪರವಾಗಿ ನಿಂತಿಲ್ಲ, ರೈತರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ. ಅವ್ರ ಹತ್ರ ರಾಜ್ಯದಲ್ಲಿ ಒಂದೇ ಒಂದು ಕೋಟಿ ರೂಪಾಯಿ ವಿನಿಯೋಗ ಮಾಡೋಕ್ಕೂ ಅವ್ರ ಹತ್ರ ಹಣ ಇಲ್ಲ. ಆದ್ರಿಂದ ಅವರು ಈ ಜಾತಿ ಸಮೀಕ್ಷೆಯನ್ನು ತಂದು ಈ ಮಳೆ ಹಾನಿ, ಆರ್ ಸಿ ಬಿ ತುಳಿತ, ಅಭಿವೃದ್ಧಿ ಕುಂಠಿತ, ಡೆವಲಪ್ಮೆಂಟ್ ಇಲ್ಲ, ಹಳ್ಳ ಬಿದ್ದಿರುವ ರಸ್ತೆಗಳು, ಗುಂಡಿ ಬಿದ್ದಿರುವಂಥ ರಸ್ತೆಗಳು, ಇವೆಲ್ಲವನ್ನ ಮುಚ್ಚಾಕಕ್ಕೆ ಈ ಜಾತಿ ಸಮೀಕ್ಷೆಯನ್ನ ತಂದು ಎಲ್ಲರನ್ನೂ ಜಾತಿ ಜಾತಿ ಅಂತ ಹೊಡೆದಾಡಕ್ ಬಿಟ್ಬಿಟ್ಟಿದ್ದಾರೆ, ಫೈಟಿಂಗ್ ಅಷ್ಟೇ. ಇದನ್ನೆಲ್ಲ ಮುಚ್ಚಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ನಾಚಿಕೆಗೇಡಿನ ಸರ್ಕಾರ.
Just now our uh, respected L O P R. Ashok ji told about this most sorrowful incident happened yesterday night in Karur during the rally of T V K President actor Vijay. First of all, I would like to convey my sincere heartfelt condolences to the bereaved families, and also I am praying to the God to give enough strength for speedy recovery of the injured patients who are under the medical treatment. It is most unfortunate and irresponsible authorities and government which has violated all prescribed norms, organizers also administration. They have, they have to anticipate such a crowd is coming, but ten thousand people has been permitted. In spite of that, above lakh of people assembled in a narrow road, narrow area. It is most astonishing to listen to all these things. Honorable Prime Minister, Home Minister, our party president, Tamil Nadu unit, Karnataka, everybody. It is not in a political aspect, it is an, it is a, a humanitarian thing. We are uh, unable to digest the incident. And this is the moral responsibility. The Chief Minister of the Tamil Nadu should own a moral responsibility for this entire incident. And on Vijay and all other organizers, the law of land should take its own course of action. Already Tamil Nadu B J P demanded a sitting judge inquiry, detailed inquiry, what are the shortcomings, what are the failures, everything should thoroughly inquire. It is not an easy thing. And they just eyewash, they announced some whatever the thing, the ex-judge are sitting, retired judge. Uh, we demanding the sitting judge of Supreme Court level should inquire all these incidents, like uh, uh, told by our Ashok ji in our this B C, uh, Royal Challenger Bangalore issue also stampede happened in Bangalore. In uh, Telugu actors film release also some happened. The authorities should be careful about all these things because innocent lives uh, uh, after this stampede, all the small children, all innocents who are fond of filmy craze, they came. That, that is not their sin in their part. But the authorities and the organizers should be very careful. The government, it should be an eye-opener for the Tamil Nadu government. The stringent action should be taken. Whoever the violated the norms and procedures and rules of the that area. And I am once again conveying my condolences. So merely they announced ten lakh rupees, uh, the state government, that is not enough. We cannot Come, uh, bring back the lives of the innocent life. But one crore minimum rupees to the bereaved families and one employment job and sitting judge inquiry is that is immediately needed. And uh, once again, our already Bharatiya Janata Party Tamil Nadu unit are visiting there, and what best we can do within our limit, we are participating in that rescue and uh, all uh, operations and uh, whatever the disaster management. And uh, this is a very serious crime, human crime. That is the reason I am once again appeal the government come forward with the sitting judge of Supreme Court level or High Court. It should be immediately according to the uh, demand demanded by our Tamil Nadu B J P unit. Thank you.
Was there any?
Only humanitarian. As a citizen of this country, I am expressing my views. This is the law because the authorities are the responsible, the administration is the responsible, the government is the responsible. But we cannot bring all, so many people are, because astonishing to listen, this entire country is in shake about this incident. How it happened, why it happened, what are the shortcomings. In that way we are, we, we don't want to comment in a political aspect. Everybody is having their own right to have a meeting, but within the law of land.
Thank you.